Hi friends, welcome to our YouTube channel. Sushmitha Vinay Kannada ವ್ಲಾಗ್ನ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರ್ತೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ತುಂಬ ದಿನ ಆದಮೇಲೆ ನಾನು ಇವತ್ತು ವ್ಲಾಗ್ನ ಸ್ಟಾರ್ಟ್ ಮಾಡ್ತಿದ್ದೀನಿ. ಸೊ ಪ್ಲೀಸ್ ಸಪೋರ್ಟ್ ಮಾಡ್ತೀರಿ. ಸ್ವಲ್ಪ ವ್ಯೂಸ್ ಕಮ್ಮಿ ಆಗಿದೆ, ಬಟ್ ಬೇಜಾರಿಲ್ಲ. ಸೊ ನಾನು ವೀಡಿಯೋಸ್ನ ಹಾಕಿದಾಗ ನೀವು ಸುಷ್ಮಿತಾ ವಿನಯ್ ಅಂತ ಅಂದರೆ ನೋಟಿಫಿಕೇಶನ್ ಬಂದ ತಕ್ಷಣ ನಿಮಗೆ ಸಬ್ಸ್ಕ್ರೈಬ್ ಆಗಿರೋ ನೋಟಿಫಿಕೇಶನ್ ಬರುತ್ತೆ. ಆಲ್ಮೋಸ್ಟ್ ಇನ್ನೇನು 2Kಗೆ ಸ್ವಲ್ಪ, ಅಂದರೆ ಒಂದು 300 ಸಬ್ಸ್ಕ್ರೈಬರ್ ಬೇಕಿದೆ. ಸೊ ಬೇಗ ರೀಚ್ ಆಗಿ ನನಗೆ 2K ಸಬ್ಸ್ಕ್ರೈಬರ್ನ ರೀಚ್ ಮಾಡೋಕ್ಕೆ ಹೆಲ್ಪ್ ಆಗುತ್ತೆ. ಸೊ ಇವತ್ತೇನು ಸ್ಪೆಷಲ್ ನಾನು ವಿಡಿಯೋ ಮಾಡಿದಂತ ಅಂದರೆ, ಸೊ ನಮ್ಮ ಫ್ಯಾಮಿಲಿ ಒಂದು ಟ್ರಿಪ್ ಹೋಗ್ತಾ ಇದ್ದೀವಿ. ಸೊ ಎಲ್ಲಿಗೆ ಅಂತ ನಾನು ನೆಕ್ಸ್ಟ್ ವ್ಲಾಗಲ್ಲಿ ಹೇಳ್ತೀನಿ. ಸೊ ಅದಕ್ಕೆ ಕೆಲವೊಂದು ಶಾಪಿಂಗ್ ಇತ್ತು, ನಾನು ಆ ಶಾಪಿಂಗ್ ವಿಡಿಯೋ ಕೂಡ ಹಾಕೋಕ್ಕಾಗಲಿಲ್ಲ. ಸೊ ನಾನು ಹೇಳ್ತೀನಿ, ಸ್ವಲ್ಪ ಒಂದು ಪ್ರಾಜೆಕ್ಟಲ್ಲಿ ಬ್ಯುಸಿ ಆಗಿದ್ದೆ ಅಂತ. ಸೊ ಹಾಗಾಗಿ ಮನೇಲಿ ಇವತ್ತು ಫ್ರೀ ಆಗಿದ್ದೆ ನಾನು. ಸಂಡೇ ಇದು ವಿಡಿಯೋ ಮಾಡ್ಕೊಳ್ತಿರೋದು. ಸೊ ಸಂಡೇ ಫ್ರೀ ಇದ್ನಲ್ಲ ಅಂತ, ಸೊ ನಾನು ಏನೇನು ತೊಗೊಂಡಿದ್ದೆ ಅಂದರೆ, ಇದು ಎಷ್ಟು ದಿನದ ಶಾಪಿಂಗ್ ಅಂದರೆ ಆಲ್ಮೋಸ್ಟ್ ನಮ್ಮದು ಒಂದು ವೀಕ್ ಶಾಪಿಂಗ್ ಅಂತಲೇ ಹೇಳ್ಬೋದು. ಎಕ್ಸಾಕ್ಟಾಗಿ ನಾವು ಒಂದೇ ಕಡೆ ಶಾಪಿಂಗ್ ಮಾಡಿಲ್ಲ. ಒಂದ್ಸಲ ಟ್ರೆಂಡ್ಸಿಗೆ ಹೋಗಿದ್ವಿ, ಒಂದ್ಸಲ ಮ್ಯಾಕ್ಸಿಗೆ ಹೋಗಿದ್ವಿ, ಒಂದಿನ ಮಲ್ಲೇಶ್ವರಂ ಕೂಡ ಹೋಗಿದ್ವಿ ನಾವು ಸಂಪಿಗೆ ರೋಡಿಗೆ. ಮತ್ತು ವಿಜಯನಗರಲ್ಲಿ ಕೂಡ ಒಂದಿನ ಮಾಡಿದ್ದೀವಿ, ಮತ್ತು ಜಯನಗರ್ ಫೋರ್ತ್ ಬ್ಲಾಕಲ್ಲಿ ಕೂಡ ಮಾಡಿದ್ದೀವಿ. ಸೊ ಆಲ್ಮೋಸ್ಟ್ ಎಲ್ಲ ಕಡೆ ಶಾಪಿಂಗ್ ಮಾಡಿ ನಾವು ಒಂದಷ್ಟು ಸೆಲೆಕ್ಟ್ ಮಾಡಿ ಇಟ್ಕೊಂಡಿದ್ದೀವಿ. ನೀವು ನೋಡ್ಬೋದು, ಇಲ್ಲಿ ತೋರಿಸ್ತೀನಿ ಒಂದು ನಿಮಿಷ ನಾವು ಎಷ್ಟು ಶಾಪಿಂಗ್, ಇನ್ಕ್ಲೂಡಿಂಗ್ ಇದು ನನಗೆ ಮತ್ತು ವಿನಯ್ಗೆ, ದಿಲೀಪ್ಗೆ ಸೇರಿಸಿ ಮಾಡಿರುವಂತಹ ಶಾಪಿಂಗ್ ಇದು. ಸೊ ಇನ್ನೂ ಕೆಲವೊಂದಿದೆ, ಸೊ ಅದನ್ನು ನಾನು ಇವಾಗಲೇ ಟಚ್ ಮಾಡೋಕ್ಕೆ ಹೋಗಲ್ಲ. ಸೊ ಸದ್ಯಕ್ಕೆ ಇಷ್ಟು ನಾನು ಏನೇನು ಶಾಪಿಂಗ್ ಮಾಡಿದ್ದೀನಿ ಅಂತ ನಾನು ತೋರಿಸ್ತೀನಿ. ಸೊ ಇದೇನು ಹೇಳ್ಬಾರ್ದು ಅಂತೇನಿಲ್ಲ, ಬಟ್ ನಮ್ಮ ಅತ್ತೆ ಅದು ರಿವೀಲ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ಸೊ ಹಾಗಾಗಿ ಅದು ಅವರೇ ಹೇಳಿ ಅಂತ ನಾನು ಬಿಟ್ಟಿದ್ದೀನಿ. ತುಂಬ ದಿನನೇ ಆಗಿತ್ತು ಹೊರಗಡೆ ಹೋಗಿ. ಸೊ ಹಾಗಾಗಿ ಇದೊಂದು ಸ್ಮಾಲ್ ವೆಕೇಶನ್ ಥರ ನಾವು ಪ್ಲ್ಯಾನ್ ಮಾಡಿ ನಾನು, ವಿನಯ್, ನಮ್ಮತ್ತೆ, ದಿಲೀಪ್ ಮತ್ತು ನಮ್ಮಮ್ಮನ ಕೂಡ ಕರ್ಕೊಂಡು ಹೋಗ್ತಿರೋದು. ಸೊ ತೋರಿಸ್ತೀನಿ ನಾವೇನೇ ಶಾಪಿಂಗ್ ಮಾಡಿದ್ವಿ ಅಂತ. ಸೊ ನಮ್ಮ ಅತ್ತೆಗೆ ಇನ್ನೂ ಒಂದು ವಿನಯ್ ಸೀರೆ ಕೊಡ್ಸಿದ್ದಾರೆ, ಅದಂತೂ ತುಂಬ ಚೆನ್ನಾಗಿದೆ. ಅದು ನಮ್ಮ ಅತ್ತೆದು ವೆಡ್ಡಿಂಗ್ ಆ್ಯನಿವರ್ಸರಿ ಆಯಿತು ಫೆಬ್ರವರಿ 8. ಸೊ ಹಾಗಾಗಿ ಒಂದು ಸೀರೆ ಕೊಡ್ಸಿದ್ರು. ಅದು ನಾನು ಆದರೆ ನೆಕ್ಸ್ಟ್ ವ್ಲಾಗಲ್ಲಿ ತೋರಿಸ್ತೀನಿ. ಅದು ನಮ್ಮ ಮನೇಲಿ ಎಲ್ಲ ನಮ್ಮ ಅತ್ತೆ ಕೊಟ್ಟಾಯ್ತದು. ಸೊ ಎಕ್ಸಾಕ್ಟಾಗಿ ನಾನು ಒಂದು ಸೆಟ್ನ ನಾನು ಆ ಟ್ರೆಂಡ್ಸಲ್ಲಿ ತೊಗೊಂಡೆ, ಅದು ನಾನು ತೋರಿಸ್ತೀನಿ ಅಲ್ಲಿ ಟ್ರೆಂಡ್ಸಲ್ಲಿ ಅಂತ. ಸೊ ಫಸ್ಟ್ ಇದೊಂದು ಸಿಂಪಲ್ ಆಗಿರುವಂತಹ ಒಂದು ಟಾಪ್ ಇದು. ಇದು ತುಂಬ ಅಂದರೆ 2-3 ಸಲ ತೆಗ್ದು ನಾನು ನೋಡಿರೋದ್ರಿಂದ, ಆಮೇಲೆ ನಾನು ಸ್ವಲ್ಪ ವೆಯ್ಟ್ ಗೇನ್ ಕೂಡ ಆಗಿದ್ದೀನಿ. ಆಲ್ಮೋಸ್ಟ್ ಒಂದು 5 kgs weight gain ಆಗಿದ್ದೀನಿ. ಏನಕ್ಕಂದರೆ ಎಕ್ಸಾಕ್ಟಾಗಿ ನಾನು ಮನೆ ಊಟ ಮಾಡೋಕ್ಕಾಗ್ತಿಲ್ಲ. ಸೊ ಹೊರಗಡೆ ನಾನು ಓಡಾಡ್ತಾ ಇರೋದ್ರಿಂದ, ಸೊ ಎಲ್ಲೆಲ್ಲಾಗುತ್ತೆ ನಂಗೆ ಅಲ್ಲಲ್ಲೇ ಸ್ವಲ್ಪ ಹೋಟೆಲ್ ಊಟ ಸ್ವಲ್ಪ ತಿಂತಾ ಇರೋದ್ರಿಂದ, ಆಲ್ಮೋಸ್ಟ್ ವೆಯ್ಟ್ ಗೇನ್ ಆಗಿದ್ದೀನಿ ಅಂತ, ಆಗಿದ್ದೀನಿ ಅಂತಲ್ಲ, ಆಗೇ ಇದ್ದೀನಿ ವೆಯ್ಟ್ ಗೇನು. ಸೊ ಇದೊಂದು ವೆಕೇಷನ್ನ ಮುಗಿಸ್ಕೊಂಡು, ಸೊ ಅದು ವಿನಯ್ ಬಂದು ಸ್ವಲ್ಪ ಡಿಸ್ಟರ್ಬೆನ್ಸ್ ಆಯಿತು. ಸೊ ಹಾಗಾಗಿ ವಿಡಿಯೋ ಒಂದು ನಿಮಿಷ ಆಫ್ ಮಾಡಿ ಮತ್ತೆ ಸ್ಟಾರ್ಟ್ ಮಾಡಿದೆ. ಸೊ ಇದು ಸಿಂಪಲ್ ಆಗಿ ಜೀನ್ಸ್ ಮೇಲೆ ಹಾಕೋ ಟಾಪ್ ಇದು. ಸೊ ನಂಗೆ ಈ ಕಲರ್ಸ್ ಆಲ್ಮೋಸ್ಟ್ ನನಗೆ ಸ್ಕಿನ್ ಕಲರ್ ತುಂಬಾ ಇಷ್ಟ, ತುಂಬ ಚೆನ್ನಾಗಿ ಕಾಣುತ್ತೆ ಅಂತ. ಸೊ ಒಂದು ಟಾಪ್ನ ನಾನು ಇದು ಜೀನ್ಸ್ ಟಾಪ್ ತೊಗೊಂಡೆ. ಸೊ ಸಿಂಪಲ್ ಆಗಿದೆ ಇದು. ಸೊ ಹಾಗಾಗಿ ಇದೊಂದು ತೊಗೊಂಡೆ. ಮತ್ತು ನೆಕ್ಸ್ಟು ಇದೊಂದು ಸುಮ್ಮನೆ ಬಾಡಿಕಾನ್ ಥರ ನೈಟ್ ವೇರ್ ಥರ ಒಂದು ಇದು ತೊಗೊಂಡಿದ್ದೆ. ನಿಮಗೆಲ್ಲ ಗೊತ್ತಾಗುತ್ತೆ, ಒಂದು ನಿಮಿಷ. ಸೊ ಇದೊಂದು ಸಿಂಪಲ್ ಆಗಿ ಇದ್ರ ಮೇಲೆ ಬರ್ದಿರೋ ಥರ ಒಂದು ಬಾಡಿಕಾನ್ನ ನಾನು ತೊಗೊಂಡೆ. ಸೊ ನೀ ಲೆಂತ್ ಬರುತ್ತೆ ಡ್ರೆಸ್ ಇದು, ರೆಡ್ ಕಲರ್. ಸೊ ಇದೊಂದು ತೊಗೊಂಡೆ. ನೆಕ್ಸ್ಟ್ ಇದಾದಮೇಲೆ ಇದು ಕಾರ್ಗೋ ಪ್ಯಾಂಟ್ ಸ್ಟೈಲ್ ಇವಾಗ ಸ್ವಲ್ಪ ಫ್ಯಾಷನ್ ಆಗಿ ಬಂದಿದೆ. ಸೊ ಇದೊಂದು ತುಂಬ ಆಸೆ ಇತ್ತು ನಂಗೆ ಅವಾಗಿಂದ ತೊಗೋಬೇಕು ಅಂತ. ಸೊ ಹೇಗಿದ್ರು ಹೊರಗಡೆ ಹೋಗ್ತಾ ಇದೀನಲ್ಲ, ಸೊ ಹಾಗಾಗಿ ಇದು ಹಾಕೊಳ್ಳೋಣ ಅಂತ ಒಂದು ಸೆಟ್ ತಗೊಂಡೆ, ಕಾರ್ಗೋ ಪ್ಯಾಂಟ್ ಸೆಟ್ ಇದು. ಸೊ ಇದು ಪ್ಯಾಂಟ್ ಪ್ಲಸ್ ಇದಕ್ಕೆ ಫುಲ್ ಆರ್ಮ್ ಕೂಡ ಇತ್ತು, ಶರ್ಟ್ ಅಂದರೆ ಟೀ ಶರ್ಟು ಮತ್ತು ಆಫ್ ಇತ್ತು. ಸೊ ನಾನು ಬರೀ ಆಫ್ನ ರೆಫರ್ ಮಾಡಿದೆ. ಇದು ಕ್ವಾಲಿಟಿನ ತುಂಬ ಚೆನ್ನಾಗಿದೆ ಈ ಡ್ರೆಸ್ದೆಲ್ಲ. ಮತ್ತು ಬಟ್ಟೆ ಕೂಡ ಅಷ್ಟೇ ತುಂಬ ದಪ್ಪ ಬರುತ್ತೆ ಈ ಬಟ್ಟೆಗಳು, ವೇರ್ ಮಾಡೋಕ್ಕೂ ಅಷ್ಟೇ ತುಂಬ ಚೆನ್ನಾಗಿರುತ್ತೆ ಮತ್ತು ಕಂಫರ್ಟಬಲ್ ವೇರ್ ಇದು. ಸೊ ಎರಡು ತುಂಬ ನಂಗೆ ಇಷ್ಟ ಆಯಿತು. ವಿನಯ್ಗಂತೂ ತುಂಬ ಇಷ್ಟ ಈ ಥರ ಡ್ರೆಸ್ ಹಾಕ್ಸೋಕ್ಕೆ. ನಾನೇ ಸ್ವಲ್ಪ ಡಿಲೇ ಮಾಡ್ತೀನಿ ಈ ಥರ ಎಲ್ಲ ಹಾಕ್ಕೊಳ್ಳೋಕ್ಕೆ, ಬಟ್ ಅವ್ನಿಗೆ ತುಂಬ ಇಷ್ಟ ಆಗುತ್ತೆ, ಹಾಕೋ ಹಾಕೋ ಅಂತಿರ್ತಾರೆ. ಮತ್ತು ಇದೆಲ್ಲ ಕ್ಯಾಶುವಲ್ ವೇರ್, ಒಂದು ನೈಟ್ ಪ್ಯಾಂಟ್ ಕ್ಯಾಶುವಲ್ ವೇರ್ ಇದು. ಮತ್ತು ಇದು ನಂಗೆ ಚೆನ್ನಾಗಿ ಜ್ಞಾಪನ ಇದೆ, ನಾನು ಮಲ್ಲೇಶ್ವರಮಲ್ಲೇ ತೊಗೊಂಡಿದ್ದು ಆಲಿಯಾ ಕಟ್ ಅಂತ. ಸೊ ನಾನು ಬರ್ತಡೇಗೂ ಇದೇ ತೊಗೊಂಡಿದ್ದೆ, ಬಟ್ ಈ ಕಲರ್ ನಂಗೆ ನೋಡಿದ ತಕ್ಷಣ ಇಷ್ಟ ಆಯಿತು. ಆಲಿಯಾ ಕಟ್ ಒಂದು ಟಾಪ್ ಇದು. ಸೊ ಇದು ತುಂಬ ಚೆನ್ನಾಗಿತ್ತು. ಸೊ ಇದೇ ಟ್ರೆಂಡಿಂಗಲ್ಲಿ ಇರೋದು ಇವಾಗ. ಸೊ ಹಾಗಾಗಿ ಇದೊಂದು ತೊಗೊಂಡೆ, ಇರಲಿ ಈ ಕಲರ್ ಒಂದು ಅಂತ. ಸೊ ಇದಕ್ಕೆ ನಾವೇ ಪ್ಯಾಂಟ್ ಸೆಟ್ ಮಾಡ್ಕೋಬೇಕು, ಇದು ಬರೀ ಟಾಪ್ ಅಷ್ಟೇ. ಸೊ ಪ್ಯಾಂಟು ವೇಲ್ ಹಾಕೊಂಡ್ರೆ ಆಲಿಯಾ ಸೆಟ್ ಕುರ್ತಾ ಆಗುತ್ತೆ ಇದು. ಮತ್ತೆ ಇನ್ನೊಂದು ತೊಗೊಂಡಿದ್ದೀನಿ. ಸೊ ಇದು ಸ್ಕಿನ್ ಕಲರೇ. ಸೊ ನಾನು ಇದು ನೆಕ್ಸ್ಟ್ ಯಾವಾಗಾರ ಹಾಕ್ದಾಗ ತೋರಿಸ್ತೀನಿ. ತುಂಬ ಲಾಂಗ್ ಡ್ರೆಸ್ ಇದು, ನಾನು ಇವಾಗ ತೋರ್ಸೋಕ್ಕಾಗಲ್ಲ, ತುಂಬ ಲಾಂಗ್ ಇದೆ. ಸೊ ಹಾಗಾಗಿ ಅಂದರೆ ಇದು ಒಳಗಡೆ ಬರುತ್ತೆ, ಇದು ಮೇಲ್ಗಡೆ ಅಂದರೆ ಕೋಟ್ ಥರ ಬರುವಂಥ ಡ್ರೆಸ್ಸು. ಇದು ಕೂಡ ಸ್ಕಿನ್ ಕಲರೇ. ಸೊ ನನಗೆ ಈ ನಡುವೆ ಸ್ವಲ್ಪ ಸ್ಕಿನ್ ಕಲರ್ ಇಷ್ಟ ಆಗ್ತಿದೆ, ಮತ್ತು ವೈಟ್ ಕಲರ್ ತುಂಬ ಪ್ರಿಫರ್ ಮಾಡ್ತಾ ಇದ್ದೀನಿ ನಾನು. ಸೊ ಹಾಗಾಗಿ ಮತ್ತೆ ಸ್ಕಿನ್ ಕಲರ್ ಇದೊಂದು ಲಾಂಗ್ ಡ್ರೆಸ್. ಇದನ್ನೇ ನಾನು ವೆಕೇಶನ್ಗೆ ತೊಗೊಂಡು ಹೋಗಲ್ಲ, ಸುಮ್ಮನೆ ಇದು ತೊಗೊಂಡಿದ್ದು, ನೋಡಿದ ತಕ್ಷಣ ಇಷ್ಟ ಆಯಿತು ಅಂತ. ಮತ್ತು ಇದು ಕಾಟನ್ ಮೆಟೀರಿಯಲ್ಲು. ಸೊ ಇಷ್ಟ ಆಯ್ತಲ್ಲ ಅಂತ ತೊಗೊಂಡೆ, ಬಟ್ ಇದು ವೆಕೇಶನ್ಗೆ ಏನು ತೊಗೊಂಡು ಹೋಗಲ್ಲ ನಾನು. ಮತ್ತು ಇದೊಂದು ಜೀನ್ಸ್ ಟಾಪ್ನ ನಾನು ತೊಗೊಂಡೆ.
ಇದು ಜೀನ್ಸ್ ಟಾಪ್ ಇದು. ಅಂದರೆ ಜೀನ್ಸ್ ಟಾಪ್ ಅಲ್ಲ, ಸಾರಿ, ಜೀನ್ಸ್ ಅಲ್ಲ ಇದು, ಜೀನ್ಸ್ ಟಾಪಲ್ಲಿರೋ ಥರ ಕಾಣುತ್ತೆ ಇದು. ಅಂದರೆ ಜೀನ್ಸ್ ಮೆಟೀರಿಯಲ್ ಅಲ್ಲ. ಬಟ್ ನಾನು ಜೀನ್ಸ್ ಮೆಟೀರಿಯಲ್ ನೋಡಿದಾಗ ನಂಗೆ ಅದಷ್ಟು ಲುಕ್ ಕಾಣಲಿಲ್ಲ ಜೀನ್ಸ್ ನನ್ನ ಫೇಸ್ಗೆ. ಬಟ್ ಇದು ಕಾಟನ್ ಮೆಟೀರಿಯಲ್ಲೇ, ಜೀನ್ಸ್ ವೇರ್ ಥರ ಕಾಣುತ್ತೆ. ಸೊ ಹಾಗಾಗಿ ಇದೊಂದು ತೊಗೊಂಡೆ. ಇದು ನಂಗೆ ತುಂಬ ಇಷ್ಟ ಆಯಿತು ಎಲ್ಲದಕ್ಕಿಂತ. ಡಿಸೈನ್ ಕೂಡ ಅಷ್ಟೇ ನಮಗೆ, ಅಂದರೆ ಕೈಗೆ ಈ ಥರ ಡಿಸೈನ್ ಬರುತ್ತೆ ಇದು. ಸೊ ಹಾಗಾಗಿ ಮತ್ತು ಇದು ಬಟನ್ಸ್ ಇದೆ, ಬಟನ್ಸ್ ಇರೋ ಥರ. ಸೊ ಅಂದರೆ ಔಟ್ಲುಕ್ ಎಲ್ಲ ತುಂಬ ಚೆನ್ನಾಗಿತ್ತು. ಸೊ ಹಾಗಾಗಿ ಇದೊಂದು ನಾನು ತೊಗೊಂಡೆ. ಮತ್ತು ಕ್ಯಾಶುವಲ್ ಒಂದು ನೈಟ್ ಪ್ಯಾಂಟ್ ಇರಲಿ ಅಂತ, ಸೊ ಶಾರ್ಟ್ ಒಂದು, ಲಾಂಗ್ ಒಂದು, ಇದೊಂದು ನೈಟ್ ಪ್ಯಾಂಟ್ ತೊಗೊಂಡೆ, blue colour with white colour patches ಥರ. ಮತ್ತು ಇದೊಂದು ಶಾರ್ಟ್ ಡ್ರೆಸ್ಸು. ಸೊ ಇದೊಂದು ತೊಗೊಂಡೆ ನಾನು, ಯೆಲ್ಲೋ ಕಲರ್. ಸೊ ಇದು ನಂಗೆ ತುಂಬ ಇಷ್ಟ ಆಯಿತು, ನೋಡಿದ ತಕ್ಷಣ ಇಷ್ಟ ಆಯಿತು. ಸೊ ಹಾಗಾಗಿ ತೊಗೊಂಡೆ. ಬಟ್ ಬಟ್ಟೆ ಅಂತೂ ತುಂಬ ಚೆನ್ನಾಗಿದೆ. ಅಂದರೆ ಫ್ರಾಕ್ ಥರ ಇದು, ಶಾರ್ಟ್ ಫ್ರಾಕ್ ಥರ ಇದೆ. ಸೊ ನಾನು ನಿಮ್ಗೆ ಹಾಕೊಂಡಾಗ ತೋರಿಸ್ತೀನಿ ಈ ಡ್ರೆಸ್ ಎಷ್ಟು ಲುಕ್ ಕೊಡುತ್ತೆ ಅಂತ. ಅಂದರೆ ಯಾವಾಗಲೂ ಅಷ್ಟೇ ಯೆಲ್ಲೋ ವಿತ್ ವೈಟ್ ಇರೋ ಕಾಂಬಿನೇಷನ್ ತುಂಬ ಚೆನ್ನಾಗಿ ಕಾಣುತ್ತೆ. ಸೊ ನಂಗೆ ಅಷ್ಟೇ ಸ್ವಲ್ಪ ಮೆಂತ್ಯ ಕಲರ್ ತುಂಬಾ ಇಷ್ಟ ಆಗುತ್ತೆ ಯಾವಾಗಲೂ. ಸೊ ಅದಕ್ಕೆ ಒಂದಾರು ನಾನು ಮೆಂತ್ಯ ಕಲರ್ ತೊಗೊಂಡೇ ಇರ್ತೀನಿ. ನನ್ನ ಬ್ಲಾಗಲ್ಲಿ ನೀವು ಚೆಕ್ ಮಾಡ್ಬೋದು. ಸೊ ಮೆಂತ್ಯನೇ ನನಗೆ ತುಂಬ ಇಷ್ಟ ಆಗುತ್ತೆ. ಮಧ್ಯ ನೋಡಿ ಈ ಥರ ಒಂದು ವೇಸ್ ಬೆಲ್ಟ್ ಥರ ಇದೆ, ಅಂದರೆ ಎಲಾಸ್ಟಿಕ್ ಥರ. ಇದು ನೋಡೋಕೆ ಚಿಕ್ಕದಾಗಿ ಕಾಣ್ತು, ಬಟ್ ನನ್ನ ಮನೇಲಿ ಬಂದು ಹಾಕಿದಾಗ ನನಗೆ ಅದು ಕಂಫರ್ಟಬಲ್ ಅನಿಸ್ತು ಈ ಡ್ರೆಸ್ಸು. ಓವರಾಲ್ ತುಂಬ ಚೆನ್ನಾಗಿದೆ ಈ ಡ್ರೆಸ್ ಒಂದು. ಮತ್ತು ತುಂಬ ಅಂದರೆ ನನಗೆ ವೀಡಿಯೋ ಮಾಡೋಕ್ಕೂ ಆಗದಿರೋಷ್ಟು ಬ್ಯುಸಿ, ಅಂದರೆ ಬ್ಯುಸಿ ಕೂಡ ಇದ್ದೀನಿ. ಈಗ ನಾನು ಅಲ್ಲೆಲ್ಲ ವ್ಲಾಗ್ ಮಾಡ್ಬೋದಿತ್ತು, ಬಟ್ ಅಷ್ಟು ಅಂದರೆ ನಾವು ವೀಡಿಯೋ ಮಾಡಬೇಕಾದ್ರೇ ತುಂಬ ಅಟೆನ್ಷನಲ್ಲಿ ನಾವು ವೀಡಿಯೋ ಮಾಡಬೇಕು, ಸುಮ್ಮನೆ ಸುಮ್ಮನೆ ವೀಡಿಯೋ ಮಾಡೋಕ್ಕಾಗಲ್ಲ. ಸೊ ಹಾಗಾಗಿ ನಾನು ಮಾಡಿದ್ರೆ ಕರೆಕ್ಟಾಗೇ ಮಾಡಬೇಕು ಅಂತ ಹೇಳಿ ಅದಕ್ಕೋಸ್ಕರ ನಾನು ವೀಡಿಯೋನ ಅಂದರೆ ಬಿಟ್ಟ ನೀಟಾಗಿ ಬಿಡೋಣ ವೀಡಿಯೋ ಅಂತ ಹೇಳಿ ಬಿಟ್ಟಿರೋದು. ನೆಕ್ಸ್ಟು ಇದೊಂದು, ಇದು ಅಷ್ಟೇ ಫ್ರಾಕ್ ಥರ ಇದೆ, ಶಾರ್ಟ್ ಫ್ರಾಕ್ ಥರ, ಫುಲ್ ಲಾಂಗ್. ಇದು ಕೂಡ ಲೈಟ್ ಆರೆಂಜ್ ಅಥವಾ ಲೈಟ್ ಪಿಂಕ್ ಥರ ಕಾಣುತ್ತೆ ನಂಗಿದು. ತುಂಬ ಚೆನ್ನಾಗಿತ್ತು ಇದು ಕೂಡ. ನೋಡಿದ ತಕ್ಷಣ ಇದು ಕೂಡ ಇಷ್ಟ ಆಯಿತು. ಸೊ ನಂಗೆ ತುಂಬ ಚೆನ್ನಾಗಿ ಕಾಣುತ್ತೆ ಅಂತ ನಾನು ಇದೊಂದು ಡ್ರೆಸ್ ತೊಗೊಂಡೆ. ಇದು ಕೂಡ ಅಷ್ಟೇ ಬಟನ್ಸ್ ಇರುತ್ತೆ, ಬಟನ್ ಸೆಟ್ಟಿಂಗ್. ಇದು ಕೂಡ ಒಂದು 3 ಬಟನ್ಸ್ ಇದೆ ಅಷ್ಟೇ. ಸೊ ಅದಾದಮೇಲೆ ಫುಲ್ ಅದು ಫ್ರಾಕ್ ಥರನೇ ಇದೆ. ನನ್ನ ಫೇಸಿಗೆ ಇದು ಕೂಡ ತುಂಬ ಚೆನ್ನಾಗಿ ಕಾಣ್ತಿದೆ. ಸೊ ಹಾಗಾಗಿ ಇದೊಂದು ತೊಗೊಂಡೆ. ಮತ್ತು ನಾನು ಲಾಂಗ್ ವೀಡಿಯೋಸ್ ಎಲ್ಲ ಒಂದು ಲಾಂಗ್ ಡ್ರೆಸ್ಸಸ್ ವೀಡಿಯೋ ಒಂದು ಸಲ ಮಾಡ್ತೀನಿ. ನನ್ನ ಹತ್ರ ಯಾವುದೆಲ್ಲ ಲಾಂಗ್ ಡ್ರೆಸ್ಸಸ್ ಇದೆ, ಬಟ್ ಅದು ಖಂಡಿತ ಇವಾಗ ಸದ್ಯಕ್ಕೆ ಹಾಕ್ತಿಲ್ಲ. ನೆಕ್ಸ್ಟ್ ಇದೊಂದು ಪ್ಯಾರೆಟ್ ಗ್ರೀನ್ ವಿತ್ ಬ್ಲೂ, ಅಂದರೆ ಸ್ಕೈ ಬ್ಲೂ ಇರೋ ಥರ ತೊಗೊಂಡೆ. ಇದಂತೂ ತುಂಬ ಇಷ್ಟ ಆಯಿತು ನನಗೆ. ಇದೆಲ್ಲ ನನ್ನ ಫ್ರೆಂಡ್ಸಲ್ಲೇ ತೊಗೊಂಡಿದ್ದ ಡ್ರೆಸ್ಸು. ಸೊ ಬಟ್ ಇದಂತೂ ತುಂಬ ಚೆನ್ನಾಗಿ ಕಾಣುತ್ತೆ ನೋಡಿ, ಫೋಟೋಗೆ ಅಷ್ಟೇ ಈ ಕಲರ್ ಅಂತೂ ಎದ್ದು ಕಾಣ್ತಿದೆ. ಇದು ಹೇಗಿದೆ ಅಂದರೆ ಫಿಶ್ ಕಟ್ ಥರ. ಸೊ ಸ್ಟಾರ್ಟಿಂಗಲ್ಲಿ ನಮಗೆ ಆಫಿಗೆ ಬರುತ್ತಿದ್ದು, ಮತ್ತು ಹಿಂದ್ಗಡೆ ಫುಲ್ ಇದೆ ಇದು.
ಸೊ ಪ್ಯಾಟ್ರನು ಅಷ್ಟೇ ಚೆನ್ನಾಗಿದೆ. ಮಧ್ಯ ನೋಡಿ ಲೇಸ್ ಕೂಡ ಇದಕ್ಕೆ ಇದೆ. ಸೊ ಓವರಾಲ್ ಇದು ಕೂಡ ನನ್ನ ಫೇಸ್ಗೆ ತುಂಬ ಚೆನ್ನಾಗಿ ಕಾಣ್ತಿತ್ತು. ಸೊ ಹಾಗಾಗಿ ಇದೊಂದು ಲಾಂಗ್ ಡ್ರೆಸ್ ತೊಗೊಂಡೆ. ಆಲ್ಮೋಸ್ಟ್ ಇದು ತೊಗೊಂಡು ಹೋಗ್ತೀನಿ ಇಲ್ವೋ ನನಗೆ ಗೊತ್ತಿಲ್ಲ, ಬಟ್ ಪ್ಯಾಕ್ ಮಾಡ್ಬೇಕಾದ್ರೆ ನಂಗೊಂದು ಗೊತ್ತಾಗುತ್ತೆ ಅದು. ಅಗೈನ್ ನಾನು ವೈಟ್ ಕಲರ್ ಟೀ ಶರ್ಟ್ ಇದು, ಟೀ ಶರ್ಟ್ ಅಲ್ಲ ಇದು ಶರ್ಟೇ. ಸೊ ಜೀನ್ಸ್ಗೆ ಅದಕ್ಕಾರ ಹಾಕ್ಕೊಳಕ್ಕಾಗತ್ತೆ ಅಂತ ಇದೊಂದು ತೊಗೊಂಡೆ. ಜೀನ್ಸ್ ಟಾಪ್ಸ್ ಇದು, ವೈಟ್ ಕಲರ್. ಸೊ ಪ್ಲೇನ್ ಇದೆ ವೈಟು, ಮತ್ತು ಇಲ್ಲೊಂದು ಡಿಸೈನ್ ಇದೆ. ಸೊ ಇದು ಅಷ್ಟೇ, ಇದು ಕೂಡ ನಾನು ಟ್ರೆಂಡ್ಸಲ್ಲೇ ತೊಗೊಂಡಿದ್ದು. ಸೊ ಸಖತ್ ಇಷ್ಟ ಆಯಿತು ಇದು ನೋಡಿದ ತಕ್ಷಣ. ಸೊ ಹಾಗಾಗಿ ಈ ನಡುವೆ ನಂಗೆ ಹೇಗಿದ್ರು ವೈಟ್ ಚೆನ್ನಾಗಿ ಕಾಣ್ತಿದ್ದಿಲ್ಲ ಅಂತ ಹೇಳಿ ವೈಟ್ ಒಂದು ತೊಗೊಂಡೆ. ಸೊ ಇನ್ನೊಂದೆರಡು ನಾನು ನೋಡ್ತಾ ಇದ್ದೀನಿ. ಸೊ ನೋಡೋಣ. ಆದರೆ ನಾನು ಮಂಡೇ ಆಲ್ಮೋಸ್ಟ್ ನಾವು ಹೊರಡೋದು ವೆಡ್ನಸ್ಡೇ. ಸೊ ಅದಕ್ಕೋಸ್ಕರ ಒಂದೆರಡು ದಿನ ಟೈಮ್ ಇದೆ, ಆಗ ನೋಡೋಣ. ದಿಲೀಪ್ಗೆ ಅವರಪ್ಪ ಚೂಸ್ ಮಾಡಿದ್ದು, ನಾನು ಇನ್ನೂ ತೊಗೊಂಡು ಬಂದಿಲ್ಲ ಅವನಿಗೆ. ಸೊ ಅವ್ರ ಡ್ಯಾಡಿ ಸೆಲೆಕ್ಟ್ ಮಾಡಿರೋದು ಕೆಲವೊಂದು ಟೀ ಶರ್ಟ್ಸ್ ಇದು. ಅದು ನಾನು ಸೊ ಪ್ಯಾಂಟ್ ಎಲ್ಲ ಪುಟ್ ಪುಟ್ಟ ಪ್ಯಾಂಟ್ ಅವ್ನು ನೋಡೋದು, ದಿಲೀಪ್ ಬಟ್ಟೆಗಳು ನೋಡೋಕ್ಕೆ ತುಂಬ ಖುಷಿ ಆಗುತ್ತೆ. ಅಂದರೆ ಅವನಿಗೆ ಅಂದರೆ ಜೀನ್ಸಸ್ ಎಲ್ಲ ಅಷ್ಟು ವೆಕೇಷನ್ ಸರಿ ಹೋಗಲ್ಲ ಅಂತ ಹೇಳಿ ಸಿಂಪಲ್ ಆಗಿರೋ ಕಾಟನ್ ಮೆಟೀರಿಯಲ್ ವಿನಯ್ ಚೂಸ್ ಮಾಡ್ಕೊಂಡು ಬಂದಿದ್ದಾರೆ ದಿಲೀಪ್ಗೋಸ್ಕರ. ಸೊ ಇದು ಆ ವೈಟ್ ಕಲರ್ ಟೀ ಶರ್ಟ್ದು ಪ್ಯಾಂಟ್, ಅಂದರೆ ಪ್ಯಾಂಟ್ ಇದು 3/4 ಇದೆ. ಮತ್ತು ಅದು ಬ್ಲೂ ಕಲರ್ದೇನೋ ಅನಿಸುತ್ತೆ, ಯೆಲ್ಲೋ ಕಲರ್ದು, ಯೆಲ್ಲೋ ಕಲರ್ ಪ್ಯಾಂಟ್ ಇದಕ್ಕೆ ಅನಿಸುತ್ತೆ. ಸೊ ದಿಲೀಪ್ಗೆ ಎರಡು ಕಲರ್ ಕೂಡ ತುಂಬ ಚೆನ್ನಾಗಿ ಕಾಣುತ್ತೆ. ಮತ್ತು ವಿನಯ್ ತುಂಬಾ ತೊಗೊಂಡಿದ್ದಾರೆ, ಟೀ ಶರ್ಟ್ಸ್ ಆಗಿರಬಹುದು, ಪ್ಯಾಂಟ್ಸ್ಗಳಾಗಿರ್ಬೋದು, 3/4 ಆಗಿರ್ಬೋದು. ಕೆಲವೊಂದು ಅವರೆಲ್ಲ ಆಲ್ಮೋಸ್ಟ್ ಜುಡಿಯೋ ಮತ್ತು ಟ್ರೆಂಡ್ಸ್ನೇ ರೆಫರ್ ಮಾಡ್ತಾರೆ. ಇದೊಂದು 3/4 ಅವರು ಕೂಡ. ನೆಕ್ಸ್ಟ್ ಇನ್ನೊಂದು, ನಾವು ಒಂದ್ಸಲ ಹೋಗಿದ್ದಾಗ ಇದು ನಾನು ಸೆಲೆಕ್ಟ್ ಮಾಡಿದ್ದು ದಿಲೀಪ್ಗೆ. ಈ ಕಲರ್ ನಂಗೆ ತುಂಬಾ ಇಷ್ಟ ಆಯಿತು. ಸಿಂಬಾ ಅಂತ ಬರ್ದಿರುವಂತಹ ಒಂದು ಡ್ರೆಸ್ ಇದು, ಅಂದರೆ ಟೀ ಶರ್ಟ್ ದಿಲೀಪ್ಗೆ. ಸೊ ತುಂಬ ಚೆನ್ನಾಗಿತ್ತು, ಅದಕ್ಕೋಸ್ಕರ ಈ ಪುಟ್ಟದ ಟೀ ಶರ್ಟ್ ಅವನಿಗೆ ತೊಗೊಂಡೆ ದಿಲೀಪ್ಗೆ. ಮತ್ತು ವಿನಯ್ ತುಂಬಾ ಟೀ ಶರ್ಟ್ಸ್ ಅಂತಿದ್ದಾರೆ. ವಿನಯ್ ನಾನು ತೋರ್ಸಕ್ಕೆ ಹೋಗಲ್ಲ. ಸೊ ಯಾವಾಗಲೂ ಅವ್ರದ್ದು ಸೇಮ್ ಇರುತ್ತೆ ಪ್ಯಾಟರ್ನ್. ಸೊ ಹಾಗಾಗಿ ಒಂದು ಇಷ್ಟು ಈ ಥರ ತುಂಬ ಇದು ಕೂಡ ಇದೇ ಸೆಲೆಕ್ಟ್ ಮಾಡ್ತಾನೆ, ಈ ಥರ ತುಂಬ ಇದ್ರು ಇದೇ ಸೆಲೆಕ್ಟ್ ಮಾಡ್ತಾರೆ. ಸೊ ಹಾಗಾಗಿ ನಾನು ವಿನಯ್ ಇದೇನು ತೋರಿಸಲ್ಲ. ಮತ್ತು ಇನ್ನೊಂದು ಇದೊಂದು ಪ್ಯಾಂಟಿ. ಸೊ ಇವಾಗ ತುಂಬ ಟ್ರೆಂಡಿಂಗಲ್ಲಿರೋ ಪ್ಯಾಂಟ್ ಅಲ್ವಾ, ಸೊ ಹಾಗಾಗಿ ಇದನ್ನು ನಾನು ತೊಗೊಂಡೆ. ಇದು ತುಂಬಾ ನನಗೆ ಇಷ್ಟ ಆಯಿತು ನೋಡಿದ ತಕ್ಷಣ, ವೈಟ್ ಕಲರು. ಸೊ ಇದು ಕೂಡ ಅಷ್ಟೇ, ಲೈಕ್ ಕಾರ್ಗೋ ಪ್ಯಾಂಟ್ ಥರ ಫುಲ್ ಫ್ರೀ ಇರುವಂತಹ ಪ್ಯಾಂಟ್ ಇದು. ಜೀನ್ಸ್ ಪ್ಯಾಂಟೇ, ಬಟ್ ತುಂಬ ಚೆನ್ನಾಗಿತ್ತು ನೋಡಿದ ತಕ್ಷಣ. ಪ್ಲಸ್ ಒಂದು ಜೋಬ್ ಕೂಡ ಇದೆ ಇಲ್ಲಿ. ಸೊ ಇದೊಂದು ತೊಗೊಂಡೆ ನಾನು, ನಂಗೆ ನೋಡಿದ ತಕ್ಷಣ ಇಷ್ಟ ಆಯಿತು. ಇದೆಲ್ಲ ನಾನು ಟ್ರೆಂಡ್ಸಲ್ಲೇ ತೊಗೊಂಡಿದ್ದು. ಇದು ಸ್ವಲ್ಪ ಕಾಸ್ಟ್ಲಿ ಅನ್ಸುತ್ತೆ, ಅಂದರೆ ಕಾಸ್ಟ್ಲಿ ಬೀಳ್ತು ಪ್ಯಾಂಟ್ ನನಗೆ. ಒಂದು ನನಗೆ 1400 ಅಂದರೆ 1500 ರೂಪಾಯಿನೇ ಬೀಳ್ತಿದ್ದಕ್ಕೆ ನನಗೆ. ಬಟ್ ನೋಡೋಕೆ ತುಂಬ, ಅಂದರೆ ವೇರ್ ಮಾಡೋಕ್ಕೆ ತುಂಬಾ ಚೆನ್ನಾಗಿರುತ್ತೆ, ಲುಕ್ ಬರುತ್ತೆ. ಸೊ ಹಾಗಾಗಿ ಒಂದು ಪ್ಯಾಂಟ್ ನಾನು ತೊಗೊಂಡೆ, ಜಾಸ್ತಿ ತೊಗೊಳ್ಳಿಲ್ಲ. ಈ ಥರ ವೇರಲ್ಲಿ ಒಂದಿರಲಿ ಹಾಕೋಣ ಅಂತ ಹೇಳಿ. ಆಲ್ಮೋಸ್ಟ್ ಇದೆಲ್ಲ ವಿನಯ್ ತುಂಬಾ ಇಷ್ಟ ಆಗುತ್ತೆ ಈ ಥರ ಪ್ಯಾಂಟ್ಸ್ ಎಲ್ಲ, ಅಂದರೆ ವೆಸ್ಟರ್ನ್ ವೇರ್ ಎಲ್ಲ ಹಾಕೋಕ್ಕೆ. ನೆಕ್ಸ್ಟು ಇದು ಅಷ್ಟೇ, ಇದು ಕೂಡ ಟ್ರೆಂಡ್ಸಲ್ಲಿ ತೊಗೊಂಡಿದ್ದು ನಾನು ಇದೊಂದು. ಸೊ ಇದು ಯಾವುದು ನಾನು ಇನ್ನೂ ನೋಡೇ ಇರಲಿಲ್ಲ, ಅಲ್ಲಿಂದ ತಂದು ತೊಗೊಂಡಿದ್ದು ಅಷ್ಟೇ, ಯಾಕಂದರೆ ನಾವು ಅಷ್ಟು ನೋಡೋಕ್ಕೂ ಟೈಮ್ ಇರಲಿಲ್ಲ. ಇದು ಅಷ್ಟೇ ತುಂಬ ಚೆನ್ನಾಗಿದೆ. ಇದು 1300 ಇದು. ಸೊ ಇದು ಅಷ್ಟೇ ಟ್ರೆಂಡ್ಸ್ ನೋಡೋಕೆ ತುಂಬ ಚೆನ್ನಾಗಿದೆ. ಆಲ್ಮೋಸ್ಟ್ ನನ್ನ ಹತ್ರ ಸ್ಕಿನ್ ಕಲರೇ ತುಂಬ ಜಾಸ್ತಿ ಆಗೋಯ್ತು, ಇವಾಗ ನಾನು ಅಬ್ಸರ್ವ್ ಮಾಡ್ತಾ ಇದ್ದೀನಿ. ಸೊ ಇದು ಕೂಡ ಸ್ಕಿನ್ ಕಲರೇ. ಸೊ ಇದಕ್ಕೆ ಯಾವ್ದಾರ ರೆಡ್ ಕಲರ್ ಕಾಂಬಿನೇಷನಲ್ಲಿ ಹಾಕೋಬೇಕು ನಾನು. ಸೊ ಈ ಡ್ರೆಸ್ ಅಂತೂ ತುಂಬ ಇಷ್ಟ ಆಯ್ತು ನನಗೆ ನೋಡಿದ ತಕ್ಷಣ. ಸೊ ಹಾಗಾಗಿ ಇದನ್ನು ನಾನೊಂದು ತೊಗೊಂಡೆ. ಮತ್ತು ಸೊ ಲಾಸ್ಟಲ್ಲಿ ಫೈನಲ್ ಇದು ನಾನು ಲಾಸ್ಟಲ್ಲಿ ಟ್ರೆಂಡ್ಸಲ್ಲಿ ಪರ್ಚೇಸ್ ಮಾಡಿದ್ದಿದೆ. ನೆಕ್ಸ್ಟು ಆ ವೈಟ್ ಕಲರ್ ಒಂದು ಕಾರ್ಗೋ ಪ್ಯಾಂಟಿಗೆ ಇದು ಬ್ಲ್ಯಾಕ್ ಕಲರ್ ಒಂದು, ಅಂದರೆ ಸ್ವಲ್ಪ ಬಟರ್ಫ್ಲೈ ಅಂದರೆ ತೋಳಿರೋ ಥರ ಒಂದು ತೊಗೊಂಡೆ. ಚೆನ್ನಾಗಿದೆ ಇದು ಕೂಡ. ಮೆಟೀರಿಯಲ್ ಅಂತೂ ನಂಗೆ ತುಂಬ ಇಷ್ಟ ಆಯಿತು. ಈ ಥರ ಮೆಟೀರಿಯಲ್ ಹಾಕೊಳ್ಳೋಕ್ಕೆ ಇದು ಸೆಕೆ ಕೂಡ ಆಗಲ್ಲ. ಸೊ ತುಂಬ ಚೆನ್ನಾಗಿದೆ. ಬ್ಲ್ಯಾಕ್ ಕಲರ್ ಫೈನಲಿ ಒಂದು ಇರಬೇಕಲ್ಲ, ಸೊ ಹಾಗಾಗಿ ಇದೊಂದು ತೊಗೊಂಡೆ. ಇದು ಪ್ರೈಸ್ ಅಷ್ಟೇ 700. ಇದ್ರ ಪ್ರೈಸ್ ಬಂದು 699 ಇದೆ. ಬಟ್ ಫೈನಲಿ ಇದು ಲುಕ್ ಎಲ್ಲ ಕೊಡುತ್ತೆ. ಸೊ ನಾನು ವೆಕೇಷನ್ಗೆ ಹೋದ್ಮೇಲೆ ತೋರಿಸ್ತೀನಿ ನಾನು. ಸೊ ಯಾವ ಯಾವ ದಿನ ಯಾವ ಯಾವ ಡ್ರೆಸ್ ಹಾಕೊಂಡೆ ಮತ್ತು ಅದೆಲ್ಲ ಹೇಗೆ ಕಾಣ್ತು ಅಂತ. ಸೊ ಇಷ್ಟು ನಾನು ತೊಗೊಂಡಿರುವಂತಹ ಡ್ರೆಸ್ಸಸ್ಸು. ಸೊ ನಿಮಗೆ ಯಾವ ಡ್ರೆಸ್ ಇಷ್ಟ ಆಯಿತು ಅಂತ ಹೇಳಿ ನಾನು ನೆಕ್ಸ್ಟ್ ವ್ಲಾಗಲ್ಲಿ ತೋರಿಸ್ತೀನಿ. ಮತ್ತು ನಾವು ನಮ್ಮ ಅತ್ತೆ ತೊಗೊಂಡಿರೋ ಸೀರೆ ಅಂದರೆ ವಿನಯ್ ನಾನು ಹೋಗಿ ತಂದಿದ್ದ ಸೀರೆ ಅದು. ನಮ್ಮ ಅತ್ತೆಗೆ ಸರ್ಪ್ರೈಸ್ ಕೊಡೋಕ್ಕೆ ಅಂತ ಹೋಗಿದ್ದು. ಅಂದರೆ ನಮ್ಮ ಅತ್ತೆ ಅದು ಚಿಕ್ಕ ವಯಸ್ಸಿಂದ ಆಸೆ ಇದ್ದಂಥ ಸೀರೆ. ಸೊ ಅದನ್ನು ನಾವು ನಮ್ಮ ಅತ್ತೆಗೆ ತಂದು ಕೊಟ್ವಿ ಈ ವರ್ಷ ಅವರಿಗೆ. ಅಂದರೆ ನಮ್ಮ ಮಾವ ಕೂಡ ಇಲ್ವಲ್ಲ, ಸೊ ಹಾಗಾಗಿ ಅವರಿಗೆಲ್ಲೂ ಬೇಜಾರಾಗಬಾರ್ದು, ಅಟ್ಲೀಸ್ಟ್ ಅಂದರೆ ಬೇಜಾರಾಗೇ ಆಗುತ್ತೆ ಅವರಿಗೆ. ನಮ್ಮ ಕಡೆಯಿಂದ ಒಂದು ಸ್ಮಾಲ್ ಗಿಫ್ಟ್ ಅಂತ. ಸೊ ಅದನ್ನ ನೆಕ್ಸ್ಟ್ ವ್ಲಾಗಲ್ಲಿ ತೋರಿಸ್ತೀನಿ ಅವ್ರಿಗೆ ಯಾವ ಥರ ಸೀರೆ ಇಷ್ಟ ಆಯಿತು. ಬಟ್ ಅದು ಅವ್ರಿಗೆ ಯಾರೂ ಕೊಡ್ಸಿರ್ಲಿಲ್ಲ ಆ ಸೀರೆನ. ನಾನು ಯಾಕೆ ಅವ್ರಿಗೆ ಕೊಡ್ಸಿರ್ಲಿಲ್ಲ ಅಂತ ಕೂಡ ಹೇಳ್ತೀನಿ ಆ ಸೀರೆನ. ಸೊ ಅದನ್ನ ಆಲ್ಮೋಸ್ಟ್ ನೆಕ್ಸ್ಟ್ ವ್ಲಾಗಲ್ಲಿ ಬರುತ್ತೆ. ಅದೊಂದು ಸೀರೆದೇ ನೆಕ್ಸ್ಟ್ ವ್ಲಾಗ್ ಅದು ನಮ್ಮ ಅತ್ತೆ ಹತ್ರ ಮಾತಾಡಿಸ್ಬೇಕು ಅಂದ್ಕೊಂಡಿದ್ದೀನಿ. ಮತ್ತು ನಾವು ಎಲ್ಲಿ ಹೋಗ್ತೀವಿ ಅಂತ ಕೂಡ ನಾನು ನೆಕ್ಸ್ಟ್ ವ್ಲಾಗಲ್ಲಿ ಹೇಳ್ತೀನಿ. ಸೊ ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ. ಹಾಗೆ ನಿಮ್ಗೆ ಏನಾದ್ರು ಕ್ವಶನ್ಸ್ ಇದ್ದರೆ ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಸೊ ನಾನು ರೆಗ್ಯುಲರ್ ಆಗಿ ವೀಡಿಯೋಸ್ನ ಹಾಕಬೇಕು ಅಂದ್ಕೊಂಡಿದ್ದೀನಿ. ಸೊ ಖಂಡಿತ ವೀಡಿಯೋಸ್ನ ರೆಗ್ಯುಲರ್ ಆಗಿ ನಾನು ಅಪ್ಡೇಟ್ ಮಾಡ್ತೀನಿ ಇನ್ಮೇಲೆ. ಸೊ ಪ್ಲೀಸ್ ನನ್ನ ವ್ಲಾಗ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫಸ್ಟ್ ಟೈಮ್ ನೋಡ್ತಿರೋರು. ಸೊ ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರು ಕೂಡ ನನ್ನ ವೀಡಿಯೋಸ್ನ ನೋಡಿ ಲೈಕ್ ಮಾಡಿ. ಹಾಗೆ ನಿಮ್ಗೆ ಏನಾದ್ರು ಕ್ವಶನ್ಸ್ ಇತ್ತು ಅಂತಂದರೆ ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ, thank you so much, bye bye.